ಕರ್ನಾಟಕ ಕಾಂಗ್ರೆಸ್ನಲ್ಲಿ ಸದ್ಯಕ್ಕಂತೂ ಪವರ್ ಶೇರಿಂಗ್ ವಿಷಯದಿಂದ ಶುರುವಾದಂತಹ ಸಂಘರ್ಷ ಈಗ ತಾರಕಕ್ಕೇರ್ತಾ ಇದೆ. ಕಾಂಗ್ರೆಸ್ ಮನೆಯಲ್ಲಿ ಈಗ ಸೀಟ್ ಫೈಟ್ ಅನ್ನೋದು ಜೋರಾಗಿ ನಡೀತಾ ಇದ್ದು ಅಸಮಾಧಾನ ಸ್ಫೋಟವಾಗ್ತಾ ಇದೆ. ಇತ್ತೀಚೆಗಷ್ಟೇ ಬಣ ಬಡಿದಾಟ, ಡಿನ್ನರ್ ಮೀಟಿಂಗ್ಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಇದೆಲ್ಲದಕ್ಕೂ ಕೂಡ ಮದ್ದರಿಯೋದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಪ್ಲಾನ್ ಮಾಡಿ ನಿನ್ನೆ ಶಾಸಕಾಂಗ ಪಕ್ಷದ ಸಭೆ ಕರೆದಿದ್ರು. ಈ ಸಭೆಯಲ್ಲಿ ಸಚಿವ Satish Jarakiholi ಹಾಗೂ Lakshmi Hebbalkar ನಡುವೆ ಬೆಳಗಾವಿ ರಾಜಕಾರಣ ಸಖತ್ ಸೌಂಡ್ ಮಾಡ್ತು. ಈಗ ಕಾಂಗ್ರೆಸ್ನಲ್ಲಿ ಬೆಳಗಾವಿ ರಾಜಕಾರಣ ಒಂದು ರೀತಿ ತಾರಕಕ್ಕೇರಿದ್ದು, ಡಿಕೆಶಿಯ ವಿರುದ್ಧ ಮತ್ತೆ Satish Jarakiholi ಸಿಡಿದೆದ್ರ ಅನ್ನೋ ಪ್ರಶ್ನೆ ಉಂಟಾಗೋ ಹಾಗೆ ಮಾಡ್ತಾ ಇದೆ. ಸೋಮವಾರ ನಡೆದಂತಹ ಕಾಂಗ್ರೆಸ್ ಶಾಸಕಾಂಗ ಸಭೆ ಹಾಗೂ ಸಿಎಂ ಡಿಸಿಎಂ ಪ್ರತ್ಯೇಕ ಸಭೆಯಲ್ಲಿ Randeep Surjewala ಅವರ ಮುಂದೆನೆ ಪಕ್ಷದ ಒಳ ಜಗಳ ಬಹಿರಂಗವಾಯಿತು. ಸಿಎಂ ಬದಲಾವಣೆ ಬಗ್ಗೆ ಯಾರೂ ಬಾಯಿ ಬಿಡೋ ಹಾಗಿಲ್ಲ ಅಂತ ಹೇಳಿ ಸುರ್ಜೇವಾಲಾ ವಾರ್ನಿಂಗ್ ಕೊಟ್ಟಿದ್ದಾರೆ. CM Siddaramaiah ಪವರ್ ಶೇರಿಂಗ್ ಗದ್ದಲದ ಬಗ್ಗೆ ಸಮಜಾಯಿಷಿ ಕೊಟ್ಟಿದ್ದು, ಡಿಸಿಎಂ ಕೊಟ್ಟ ಹೇಳಿಕೆಯಿಂದ ಎಲ್ಲಾ ಶುರುವಾಯಿತು ಅಂತ ನೇರ ನೇರವಾಗಿ ಆರೋಪ ಮಾಡಿದ್ದಾರೆ. ಸಿಎಂ ಹೇಳ್ತಾ ಇದ್ದ ಹಾಗೆ ಹಾಗೆ ನಾನು ಹೇಳಲಿಲ್ಲ ಅಂತ ಡಿಸಿಎಂ ಅಲ್ಲಿ ಸ್ಪಷ್ಟನೆ ಕೂಡ ಕೊಡೋ ಪ್ರಯತ್ನ ಮಾಡಿದ್ರು. ಇನ್ನು ಈ ಸಭೆಯಲ್ಲಿ ಒಗ್ಗಟ್ಟಿನ ಮಂತ್ರವನ್ನ ನಾಯಕರು ಜಪಿಸಿದ್ರು ಕೂಡ CM Siddaramaiah, DCM DK Shivakumar ದೆಹಲಿಗೆ ಹೋಗಿದ್ದಾರೆ. ಇದು ಮತ್ತೊಂದು ಕಡೆ ಕುತೂಹಲಕ್ಕೆ ಕಾರಣ ಆಗಿದೆ. ಇಬ್ಬರೂ ನಾಯಕರು ಹೈಕಮಾಂಡ್ ನಾಯಕರನ್ನ ಮೀಟ್ ಮಾಡೋ ಚಾನ್ಸಸ್ ಇದೆ. ಇತ್ತ ದಲಿತ ಸಚಿವರ ಡಿನ್ನರ್ ಸಭೆ ಬಗ್ಗೆ ಸುರ್ಜೇವಾಲಾಗೆ ವಿವರಣೆ ಕೊಡ್ತೀವಿ ಅಂತ ಪರಮೇಶ್ವರ್ ಹೇಳಿದ್ದಾರೆ. ಹೀಗಿರುವಾಗ ಈ ತ್ರಿಮೂರ್ತಿ ಸಭೆಯಲ್ಲಿ ಏನೇನಾಯ್ತು ಅನ್ನೋದರ ಡೀಟೇಲ್ಸ್ ಹೇಳೋದಾದ್ರೆ, ಪವರ್ ಶೇರ್ ವಿಚಾರ ಇದ್ದಕ್ಕಿದ್ದ ಹಾಗೆ ಯಾಕೆ ಬಂತು ಅಂತ ಸುರ್ಜೇವಾಲಾ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಸಿದ್ದರಾಮಯ್ಯ, DK Shivakumar ಕೊಟ್ಟ ಸಂದರ್ಶನದಲ್ಲಿ ಮಾತನಾಡಿದ್ದಕ್ಕೆ ನಾನು ಪ್ರತಿಕ್ರಿಯಿಸಿದ್ದೆ. ಅಲ್ಲಿಂದ ಏನೇನೋ ಸೃಷ್ಟಿಯಾಗಿ ಉಪ್ಪು ಖಾರ ಸೇರಿಸಿದ್ರು, ಇದಕ್ಕೆ ನಾನ್ ಜವಾಬ್ದಾರಿನಾ ಅಂತ ಪ್ರಶ್ನೆ ಮಾಡಿದ್ರು. ಮೊನ್ನೆ ಕ್ಯಾಬಿನೆಟ್ ಮುಗಿದ ಮೇಲೆ ನಾವು ಡಿನ್ನರ್ಗೆ ಹೋಗಿದ್ವಿ, ಅಲ್ಲಿ ಯಾವ ಗುಂಪು ಇರಲಿಲ್ಲ, ಸಚಿವರು ಸೇರಿ 5-6 ಜನ ಇದ್ವಿ ಅಷ್ಟೇ. ಅದಕ್ಕೂ ಕೆಲವರು ಬಣ್ಣ ಕಟ್ಟಿದ್ರು. ಹೈಕಮಾಂಡ್ ಏನ್ ಹೇಳುತ್ತೋ ಅದಕ್ಕೆ ಬದ್ಧ ಅಂತ ನಾನು ಕ್ಲಿಯರ್ ಆಗಿ ಹೇಳಿದ್ದೀನಿ, ಅದು ಬಿಟ್ಟು ಎಲ್ಲಾ ಕಡೆ ಯಾರೂ ಮಾತಾಡೋದು ಬೇಡ ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ DK Shivakumar ಮಾತನಾಡಿ, ಪವರ್ ಶೇರಿಂಗ್ ಒಪ್ಪಂದ ಆಗಿದೆ ಅಂತ ನಾನು ಎಲ್ಲೂ ಹೇಳಿಲ್ಲ, ಇಬ್ಬರ ನಡುವೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ಹೇಳಿದ್ದೆ ಅಷ್ಟೇ. ನೀವ್ ಹೇಳಿದ್ಮೇಲೆ ಮುಗೀತು ಅಂತ ಅವತ್ತೇ ಹೇಳಿದ್ದೀನಿ. ನಾನು ಪಕ್ಷ ಹಾಕಿದ ಗೆರೆ ದಾಟೋದಿಲ್ಲ, ಪವರ್ ಶೇರ್ ವಿಚಾರಕ್ಕೆ ತಲೆ ಹಾಕೋದಿಲ್ಲ, ಯಾರೇ ಮಾತಾಡಿದ್ರು ಹೈಕಮಾಂಡ್ ಇದೆ ಅಂತಷ್ಟೇ ನಾನು ಹೇಳಿದ್ದೀನಿ ಅನ್ನೋ ಮಾತನ್ನ ಹೇಳಿದ್ರು. ಇದೆಲ್ಲವೂ ಆದಮೇಲೆ ಬೆಳಗಾವಿ ರಾಜಕಾರಣ ಸೌಂಡ್ ಮಾಡೋದಕ್ಕೆ ಶುರುವಾಯಿತು. ಅಲ್ಲಿಂದ ಜಿಲ್ಲೆಯಲ್ಲಿ ಪಕ್ಷಕ್ಕೆ ಸ್ವಂತ ಕಚೇರಿ ನಿರ್ಮಾಣ ಮಾಡಿರೋ ವಿಚಾರ ಈ ಸಭೆಯಲ್ಲಿ ಪ್ರಸ್ತಾಪ ಆಯಿತು. ರಾಜ್ಯಾಧ್ಯಕ್ಷ DK Shivakumar ಅವರು ಪಕ್ಷ ಸಂಘಟನೆ ಹಾಗೂ ಪಕ್ಷದ ಕೆಲಸದ ವಿಚಾರವಾಗಿ Lakshmi Hebbalkar ಅವರನ್ನ ಹೊಗಳುವ ಭರದಲ್ಲಿ ಪಕ್ಷದ ಕಚೇರಿ ಕಟ್ಟಿಸಿದ್ದು Lakshmi Hebbalkar ಅನ್ನೋ ಮಾತನ್ನ ಹೇಳಿದ್ರು. ಅಲ್ಲಿ ತನಕ ಸೈಲೆಂಟ್ ಆಗಿದ್ದ Satish Jarakiholi ಆಗ ಕೆರಳ್ಬಿಟ್ರು. ಜಾಗ ಕೊಟ್ಟಿದ್ದು ನಾನು ಅಂತ ಡಿಕೆಶಿಗೆ ಟಾಂಟ್ ಕೊಟ್ರು. ಈ ವಿಚಾರವಾಗಿ Lakshmi Hebbalkar ಜಾರಕಿಹೊಳಿ ಮಧ್ಯೆ ಒಂದ್ ರೀತಿ ಗಲಾಟೆನೆ ಶುರುವಾಯಿತು. ಇನ್ನು ಈ ಸಂದರ್ಭದಲ್ಲಿ Lakshmi Hebbalkar ಪರವಾಗಿ ಡಿಕೆ ನಿಂತಾಗ ಸಹಜವಾಗಿ Satish Jarakiholi ಕೆರಳಿ ಕೆಂಡವಾಗೋದು ಕಾಮನ್ ಅಲ್ವಾ? ಆಗ ಗಲಾಟೆ ಇನ್ನೂ ಒಂದು ಹಂತಕ್ಕೆ ಹೋಯ್ತು. ಆಗ ಸಿದ್ದರಾಮಯ್ಯನವರು ಮಧ್ಯಪ್ರವೇಶಿಸಿ ಆ ಹೀಟ್ ಮೂಮೆಂಟ್ನ ಕೂಲ್ ಮಾಡೋದಕ್ಕೆ ಟ್ರೈ ಮಾಡಿದ್ರು. ಆದ್ರೆ ಜಾರಕಿಹೊಳಿ ಮಾತ್ರ ಆ ಕ್ಷಣಕ್ಕೆ ಸೈಲೆಂಟ್ ಆದ್ರೂ ಡಿಕೆ ವಿರುದ್ಧ ಉಸ್ತುವಾರಿ ಸುರ್ಜೇವಾಲಾಗೆ ದೂರನ್ನ ಕೊಟ್ಟಿದ್ದಾರೆ. ಬೆಳಗಾವಿ ರಾಜಕಾರಣದಲ್ಲಿ ಡಿಕೆಶಿ ಮತ್ತೆ ಮೂಗು ತೋರಿಸ್ತಾ ಇದ್ದಾರೆ. Lakshmi Hebbalkar ವಿಚಾರದಲ್ಲಿ ಅತಿ ಹೆಚ್ಚು ಆಸಕ್ತಿ ವಹಿಸ್ತಾ ಇದ್ದಾರೆ. ನಾನು ಬೆಳಗಾವಿ ಉಸ್ತುವಾರಿ ಸಚಿವ, ನನ್ನ ಗಮನಕ್ಕೂ ಬಾರದೆ ಲಕ್ಷ್ಮಿ ಹೆಬ್ಬಾಳ್ಕರ್ಗಾಗಿ ಅಧಿಕಾರಿಗಳ ಮೇಲೆ ಪ್ರಭಾವ ಬೀರ್ತಿದ್ದಾರೆ. ಸಿಟಿ ರವಿ ಪ್ರಕರಣದಲ್ಲಿ ಪೊಲೀಸ್ ಅಧಿಕಾರಿಗಳನ್ನ ದುರುಪಯೋಗ ನಡೆದಿದೆ ಅನ್ನೋ ಆರೋಪ ಕೇಳ್ಬರ್ತಾ ಇದೆ. ರವಿ ಪ್ರಕರಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಗೃಹ ಸಚಿವರ ಗಮನಕ್ಕೂ ಬಾರದೆ ಡಿಕೆಶಿ ತಮಗಿಷ್ಟ ಬಂದ ಹಾಗೆ ನಡೆದುಕೊಂಡಿದ್ದಾರೆ. ಬಿಜೆಪಿಯವರಿಗೆ ಇದು ಮೈಲೇಜ್ ಸಿಗುವಂತಾಯ್ತು. ಪೊಲೀಸ್ ಇಲಾಖೆ ಮತ್ತು ಸರ್ಕಾರಕ್ಕೂ ಇದು ಡ್ಯಾಮೇಜ್ ಆಯಿತು ಅಂತ ಹೇಳಿದ್ರು. ಜೊತೆಗೆ ಗಾಂಧಿ ಭಾರತ 100 ವರ್ಷ ಕಾರ್ಯಕ್ರಮದಲ್ಲೂ ಡಿಸಿಎಂ ಡಿಕೆಶಿ ನನ್ನನ್ನ ಮತ್ತು ಬೆಳಗಾವಿ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ. ಕೇವಲ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಮಾತ್ರ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ರು. ಆದ್ರೆ ಈ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ಆಕ್ರೋಶಗೊಂಡ ಸತೀಶ್ ತಮ್ಮ ಆಕ್ಷೇಪವನ್ನ ಹೊರಹಾಕಿದ್ರು. ಎದ್ದು ನಿಂತು ಮೈಕ್ ಹಿಡಿದ Satish Jarakiholi ಪದೇ ಪದೇ Lakshmi Hebbalkar ಕಟ್ಟಿದ್ರು ಅಂತ ಹೇಳ್ಬೇಡಿ, ಹೀಗೆ ಹೇಳಿ ಇತರರನ್ನ ಅವಮಾನ ಮಾಡಬೇಡಿ. ಡಿಸಿಸಿ ಕಚೇರಿ ಕಟ್ಟಡಕ್ಕೆ ನಾನೂ ಹಣ ಕೊಟ್ಟಿದ್ದೀನಿ. ರಮೇಶ್ ಜಾರಕಿಹೊಳಿ ಕಟ್ಟಡ ನಿರ್ಮಾಣಕ್ಕೆ ಜಾಗ ಕೊಟ್ರು. ನನ್ನ ಸ್ವಂತ ದುಡ್ಡಲ್ಲಿ 3 ಕೋಟಿ ಕೊಟ್ಟಿದ್ದೀನಿ ಅಂತ ಮಾತನಾಡಿದ್ರು. ಅಂದ್ರೆ ಜಾಗ ಕೊಡಿಸಿದ್ದು ರಮೇಶ್ ಜಾರಕಿಹೊಳಿ. ನಗರದ ಮಧ್ಯಭಾಗದಲ್ಲಿ 5 ಕೋಟಿ ಮೌಲ್ಯದ ಜಾಗವನ್ನ ಕೇವಲ 15 ಲಕ್ಷಕ್ಕೆ ಕೊಡಿಸಿದ್ರು. ಪರಮೇಶ್ವರ್ ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ಕಟ್ಟಡಕ್ಕೆ ಚಾಲನೆ ಕೊಟ್ರು. ಕಾಂಗ್ರೆಸ್ ಕಟ್ಟಡ ನಿರ್ಮಾಣಕ್ಕೆ ವೈಯಕ್ತಿಕವಾಗಿ ನಾನು ದೊಡ್ಡ ಮೊತ್ತ ಕೊಟ್ಟಿದ್ದೀನಿ. ನಮ್ ಕಡೆಯವರು ಕೂಡ ನೀಡಿದ್ದಾರೆ. ಎಲ್ಲರೂ ಕೂಡಿ ಕಾಂಗ್ರೆಸ್ ಕಚೇರಿ ಕಟ್ಟಿದ್ದು, ಯಾರೋ ಒಬ್ಬರಿಂದ ಕಚೇರಿ ನಿರ್ಮಾಣವಾಗಿದ್ದಲ್ಲ ಅನ್ನೋ ಮಾತನ್ನ ಹೇಳಿದ್ರು. ಹೀಗಿದ್ರು ಶಾಸಕರ ನಡುವೆ ಡಿಸಿಎಂ Lakshmi Hebbalkar ಕಚೇರಿ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳೋದು ಎಷ್ಟು ಸರಿ? ಉಸ್ತುವಾರಿ ಸಚಿವರು ಇದ್ರೂ ನಾನು ಕಾಂಗ್ರೆಸ್ ಕಚೇರಿ ಕಟ್ಟಿಸಿದ್ದು ಅಂತ ತುಂಬಿದ ಸಭೆಯಲ್ಲಿ ಹೆಬ್ಬಾಳ್ಕರ್ ಕ್ಲೈಮ್ ಮಾಡ್ಕೊಂಡಿದ್ದಾರೆ. ಇನ್ನು ಬೇರೆ ಬೇರೆ ವಿಚಾರದಲ್ಲೂ ಡಿಕೆಶಿ ಬೆಳಗಾವಿ ರಾಜಕಾರಣದಲ್ಲಿ ಆಸಕ್ತಿ ತೋರಿಸ್ತಾ ಇದ್ದಾರೆ. ಹೀಗೆ ಮುಂದುವರೆದ್ರೆ ನಾವ್ ಯಾರೂ ಸುಮ್ಮನೆ ಇರೋದಕ್ಕೆ ಸಾಧ್ಯ ಇಲ್ಲ. ನಾವು ಕೂಡ ಸಂದೇಶ ರವಾನೆ ಮಾಡಬೇಕಾಗತ್ತೆ, ನಮ್ಮ ಅಸ್ತಿತ್ವ ಕೂಡ ಉಳಿಸ್ಕೊಳ್ಬೇಕಾಗತ್ತೆ ಅಂತ ಎಚ್ಚರಿಕೆಯ ಸಂದೇಶವನ್ನ ರವಾನಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇವರಿಬ್ಬರ ಮಾತನ್ನ ಕೇಳಿಸಿಕೊಂಡ ಸುರ್ಜೇವಾಲಾ, ಸರಿ ಆಯ್ತು, ಬೆಳಗಾವಿ ಸಮಾವೇಶ, ಬಜೆಟ್ ಕಡೆ ಗಮನ ಕೊಡಿ, ಸಚಿವರ ಆಕ್ಷನ್ ರಿಯಾಕ್ಷನ್ ವಿಚಾರ ನಮಗ್ ಬಿಡಿ ಅಂತ ಹೇಳಿದ್ದಾರೆ. ಇದಕ್ಕೆ ಸಿಎಂ ನಾನು ಯಾರನ್ನ ಎಂಟರ್ಟೈನ್ ಮಾಡಿಲ್ಲ, ಮಾಡೋದೂ ಇಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಆದ್ರೆ ಇಲ್ಲಿ ಒಂದು ವಿಷಯ ಗಮನಿಸಬೇಕು ಅಂದ್ರೆ, ಯಾವಾಗ್ಲೂ ಒಂದ್ ರೀತಿ ಸೈಲೆಂಟ್ ಆಗೇ ಇರುವಂತಹ Satish Jarakiholi ಸಭೆಯಲ್ಲಿ ಇದ್ದಕ್ಕಿದ್ದಂತೆ ಎದ್ದು ಆಕ್ರೋಶಗೊಂಡಿರೋ ಹಿಂದೆ ಏನ್ ಕಾರಣ ಇರಬಹುದು ಅನ್ನೋದ್ರ ಬಗ್ಗೆ ಕಾಂಗ್ರೆಸ್ ಪಾಳೆಯದಲ್ಲೇ ಗುಸುಗುಸು ಚರ್ಚೆಗಳಾಗ್ತಾ ಇದೆ. ಬೆಳಗಾವಿ ಜಿಲ್ಲೆಯಲ್ಲಿ ರಾಜಕೀಯ ಹಸ್ತಕ್ಷೇಪ ನಡೀತಾ ಇದೆ ಅನ್ನೋ ವಿಚಾರ ಒಂದ್ ರೀತಿ ಬಣ ತಿಕ್ಕಾಟಕ್ಕೆ ಕಾರಣ.
ಈ ಬೆಳವಣಿಗೆ ಇಂದು ನಿನ್ನೆಯದಲ್ಲ, ಕೆಲವು ವರ್ಷಗಳಿಂದ ಆಗ್ತಾನೇ ಇದೆ. ಬೆಳಗಾವಿ ರಾಜಕಾರಣದಲ್ಲಿ ಪರೋಕ್ಷವಾಗಿ ಡಿಸಿಎಂ DK Shivakumar ಹಸ್ತಕ್ಷೇಪ ಮಾಡ್ತಿದ್ದಾರೆ ಅನ್ನೋ ಆರೋಪವನ್ನ ಜಾರಕಿಹೊಳಿ ಕುಟುಂಬ ಮಾಡ್ತಾನೇ ಇದೆ. ಈಗ ಅದು ಸಿಎಲ್ಪಿ ಸಭೆಯಲ್ಲೂ ಬಹಿರಂಗವಾಗಿದೆ. ಸದ್ಯ ಈ ಬೆಳವಣಿಗೆ ಕಾಂಗ್ರೆಸ್ ಆಂತರಿಕ ವಲಯದಲ್ಲಿ ಚರ್ಚೆಗೆ ಕಾರಣವಾಗ್ತಾ ಇದ್ದು, Satish Jarakiholi ಸಹಜವಾಗೇ ಯಾವತ್ತೂ ಸೈಲೆಂಟ್ ಆಗಿರ್ತಾರೆ. ಆದ್ರೆ ಸಿಎಲ್ಪಿ ಸಭೆಯಲ್ಲಿ ಈ ರೀತಿ ಸಿಡಿಮಿಡಿಗೊಳ್ಳೋದಕ್ಕೆ ಕಾರಣ ಏನು ಅನ್ನೋ ಚರ್ಚೆ ಶುರುವಾಗ್ತಾ ಇದೆ. ಸೊ ಬೆಳಗಾವಿ ರಾಜಕಾರಣದಿಂದ ಮತ್ತೆ ಏನ್ ಬೇಕಾದ್ರೂ ಆಗಬಹುದು ಅಂತ Satish Jarakiholi ಸಂದೇಶ ರವಾನೆ ಮಾಡಿದ್ರಾ ಈ ಸಂದರ್ಭದಲ್ಲಿ ಅನ್ನೋ ಕುತೂಹಲ ಕೂಡ ಇಲ್ಲಿ ವ್ಯಕ್ತವಾಗುತ್ತೆ.
ನಿಮಗೆ ಹಲವು ರಾಜಕೀಯ ತಿರುವುಗಳಿಗೆ ಕಾರಣ ಆಗಿದೆ. ಈ ಭೇಟಿನೂ ಕೂಡ ನಿಮ್ ರಾಜಕೀಯ ತಿರುವಿಗೆ ಕಾರಣ.
ಏನಿಲ್ಲ, ನನಗೆ ಯಾರು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಯಾವ ರಾಜಕಾರಣ ತಿರುವಿನ ಅವಶ್ಯಕತೆ ಇಲ್ಲ. ಜನ ಆಶೀರ್ವಾದ ಮಾಡಿದ್ದಾರೆ, ಜನ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ. 5 ವರ್ಷ ಮುಂದುವರಿಸ್ತೀವಿ. ಎಲ್ಲರ ಮಾತು ಗೌನ. ಪಕ್ಷ ಏನ್ ಹೇಳ್ತದೋ ಆ ರೀತಿ ಕೆಲಸ ಮಾಡಿಕೊಂಡು ನಾನು ಮುಖ್ಯಮಂತ್ರಿಗಳು ಹೋಗುವಂತ ಕೆಲಸ ನಾವು ಮಾಡ್ಕೊಂಡು ಹೋಗ್ತೀವಿ.
ಸರ್, ಕೆಲವು ಕಾರ್ಯಕರ್ತರು ನೀವೇ
ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್. ನಾನು ಗ್ರಾಮ ಪಂಚಾಯತ್ ನನ್ನ ಗ್ರಾಮನ ವಿಶೇಷ ಗ್ರಾಮ ಮಾಡಬೇಕಂತ.
ಸರ್, ಹಲವು ಕಾರ್ಯಕರ್ತರು ಒಂದು ಒತ್ತಾಯ ಮಾಡ್ತಾ ಇರುವಂತದ್ದು ಮುಂದಿನ ಸಿಎಂ DK Shivakumar ಆಗ್ಬೇಕು ಅಂತ.
ಯಾರು ಬೇಡ, ನನಗೆ ಯಾರು ಒತ್ತಾಯ ಆಗೋದು ಬೇಡ, ನನಗೆ ಯಾರ ಬೆಂಬಲನೂ ಬೇಡ, ಯಾವ ಶಾಸಕರ ಬೆಂಬಲನೂ ನನಗೆ ಅವಶ್ಯಕತೆ ಇಲ್ಲ. ನಾನು ಉಂಟು, ಕಾಂಗ್ರೆಸ್ ಪಕ್ಷ ಉಂಟು. ಕಾಂಗ್ರೆಸ್ ಪಕ್ಷ ನಾಯಕರು ಏನ್ ಹೇಳ್ತಾರೆ ಆ ರೀತಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ. ನನಗೆ ಕಾರ್ಯಕರ್ತರು ಕೂಗುದು ಬೇಡ, ಶಾಸಕರು ಕೂಗುದು ಬೇಡ, ನನ್ನ ಬೆಂಬಲಕ್ಕೆ ಯಾರು ನಿಂತ್ಕೊಳ್ಳೋದು ಬೇಡ. ನನ್ನ ಡ್ಯೂಟಿ, ನನ್ನ ಕರ್ತವ್ಯ ಮಾಡ್ತೀನಿ.
ಅಂದ್ರೆ ಹೈಕಮಾಂಡ್ ಯಾವಾಗ ತೀರ್ಮಾನ ಮಾಡುತ್ತೆ ಸರ್?
ಅರ್ಥ ಆಯ್ತಾ?
ಹೈಕಮಾಂಡ್ ಯಾವಾಗ ತೀರ್ಮಾನ
ಕರ್ಮಣ್ಯೇ ವಾಧಿಕಾರಸ್ತು ಮಾಪಲೇಸು ಕದಾಚನ. ಮಾಡೋ ಪ್ರಯತ್ನ ಎಲ್ಲ ಭಗವಂತನ ಮಾಡೋಣ, ಫಲ ಫಲ ಭಗವಂತ ಕೊಡ್ತಾರೆ. ಅದ್ರ ಮೇಲೆ ನಂಬಿಕೆ ಇರೋಣ.
ಸರ್, ಹೈಕಮಾಂಡ್ ಯಾವಾಗ ತೀರ್ಮಾನ ಕೊಡುತ್ತೆ?